ಈ ಆಶ್ರಮಕ್ಕೆ ಲಕ್ಷಾನುಗಟ್ಟಲೆ ಸಾಧಕ ಬಳಗದ ಶಿಷ್ಯರಿದ್ದಾರೆ. ಅವಾಗವಾಗ ಅವರು ಈ ಆಶ್ರಮಕ್ಕೆ ವಿಸಿಟ್ ಮಾಡ್ತಾನೆ ಇರ್ತಾರೆ. ಇಲ್ಲಿಯ ನಿಸರ್ಗ ಸೌಂದರ್ಯ, ಇಲ್ಲಿಯ ಪ್ರಶಾಂತತೆ, ಇಲ್ಲಿಯ ವಾತಾವರಣದಲ್ಲಿರ್ತಕ್ಕಂಥ ಪಾಸಿಟಿವಿಟಿ ಇದನ್ನು ಕಂಡು ಅವರು ಅವಲತ್ಕೊಳ್ತಾರೆ. ಗುರೂಜಿ, ನಮಗೆ ಇಲ್ಲಿ ಬಂದು ಇರಬೇಕನ್ಸುತ್ತೆ, ನಿತ್ಯ ಜೀವನದ ಜಂಜಾಟ ಮರೆತು, ಹೀಗಾಗಿ ಕ್ಯಾಂಪ್ ಇದ್ದ ನಮ್ಗೆ ತಿಳಿಸ್ರಿ ಅಂತ ಹೇಳ್ತಾರೆ. ಅದನ್ನು ಲಕ್ಷ್ಯ ಇಟ್ಕೊಂಡು ಈಗ ನಾವು ನಮ್ಮ ಈ ಆಶ್ರಮದೊಳಗೆ ಇದೇ ಇವತ್ತು ಎರಡನೇ ತಾರೀಕದು, ಇದೇ ಬರುವ ಆರು ಮತ್ತು ಏಳನೇ ತಾರೀಕು, ಈ ಎರಡು ದಿನಗಳು, ಅದು ವೀಕೆಂಡ್, ಶನಿವಾರ ಮತ್ತು ಭಾನುವಾರ, ಈ ಎರಡು ದಿನಗಳಂದು ಡಿವೈನ್ ಲೈಫ್ ಯೋಗ ರಿಟ್ರೀಟ್ ಅಂತ ತಿಳ್ಕೊಂಡು ಎರಡು ದಿನಗಳ ರಿಟ್ರೀಟ್ ಕ್ಯಾಂಪನ್ನು ಇಟ್ಕೊಂಡಿದ್ದೀವಿ ನಾವು. ಇದರ ವಿಶೇಷತೆ ಏನಪ್ಪ ಅಂತಂದ್ರೆ, ಡಾಕ್ಟರ್ ದೀಪಕ್ ಅವರು ನೇತಿ, ದೌತಿ, ಬಾತಿ, ಬಸ್ತಿ ಅಂತಕ್ಕಂಥ ಯೋಗಿಕ ಸತ್ಕರ್ಮಗಳ ಬಗೆಗೆ ಹೇಳ್ತಾರೆ. ಅದ್ಭುತ ಪರಿಣಾಮವನ್ನು ತಕ್ಷಣ ಬೀರ್ತಕ್ಕಂಥ ವಾಕಿಂಗ್ ಸ್ಟೈಲ್ಗಳನ್ನು ಕಲಿಸಿಕೊಡ್ತಾರೆ. ಆ ನಂತರ ಅನೇಕ ಹೀಲಿಂಗ್ ಟೆಕ್ನಾಲಜಿ ಹೇಳ್ತಾರೆ, ಫುಟ್ ರಿಫ್ಲಾಕ್ಸಾಲಜಿ ರಿಫ್ಲೆಕ್ಸಾಲಜಿ ಬಗ್ಗೆ ಹೇಳ್ತಾರೆ. ಅದ್ರ ಜೊತೆಗೆ ಗುರೂಜಿಯವರು ನಿಮಗೆ ಅನೇಕ ಒಂದು ತಾಂತ್ರಿಕ ವಿದ್ಯೆಗಳ ಜೊತೆಗೆ ಮತ್ತು ಹನುಮಾನ್ ದೀಕ್ಷಾ ಜೊತೆಗೆ ಕೆಲವು ದೈವಿಕ ವಸ್ತುಗಳನ್ನು ಕೊಟ್ಟರ ಜೊತೆಗೆ ನಿಮ್ಮ ಕೂಡ ಸತ್ಸಂಗ ಮಾಡ್ತಾರೆ. ಇದೊಂದು ಅದ್ಭುತ ಒಂದು ಅವಕಾಶ. ನೀವು ಕೇಳಿದ್ದೀರಿ, ಅದಕ್ಕಾಗಿ ನಾವು ಹೇಳ್ತಾ ಇದ್ದೀವಿ. ಇದೇ ಆರು ಮತ್ತು ಏಳರಂದು ಎರಡೇ ಎರಡು ದಿನಗಳು ವೀಕೆಂಡ್, ಶನಿವಾರ ಮತ್ತು ಭಾನುವಾರ. ಸೊ ಎರಡು ದಿನದ ಅವಧಿಯ ಈ ಶಿಬಿರದ ಶುಲ್ಕ ದೇಣಿಗೆ ರೂಪದೊಳಗೆ ಕೊಡಬೇಕಾಗತ್ತೆ ಎರಡು ಸಾವಿರದ ಐದುನೂರು ರೂಪಾಯಿ. ಇದರೊಳಗೆ ಊಟ, ವಸತಿ ಮತ್ತು ಸತ್ಸಂಗ, ಒಂದು ದೀಕ್ಷೆ ಇವನ್ನೆಲ್ಲ ಕೂಡ್ಕೊಂಡು ತುಂಬ ನಿಮಗೆ ಫ್ಲೆಕ್ಸಿಬಲ್ ಇರ್ತಕ್ಕಂಥ ಒಂದು ಶುಲ್ಕವನ್ನು ನಾವು ನಿಮಗಾಗಿ ಹೇಳಾಗ್ತಾ ಇದೆ. ಸೊ ಇದೊಂದು ಅಪೂರ್ವ ಅವಕಾಶ, ಗುರುಗಳ ಜೊತೆ ಸತ್ಸಂಗ ಆಗತ್ತೆ ಮತ್ತು ಹೊರಗಿನ ಆಶ್ರಮ ಯೋಗ ಕೇಂದ್ರಗಳಲ್ಲಿ ಏನು ಕಲಿತೀರಿ ಅದಕ್ಕಿಂತ ಯಾವ ರೀತಿ ಯೋಗದ ತರಬೇತಿ ಭಿನ್ನವಾಗಿರ್ತಕ್ಕಂಥ ಅನುಭವ ಒಂದು ಅನುಭವ ನಿಮಗಾಗ್ತದೆ. ಸೊ ಹೆಚ್ಚಿಗೆ ಹೇಳಲಾರ್ದೇನೆ ಯಾರಿಗೆ ಈ ಎರಡು ದಿನಗಳ ಶಿಬಿರಗಳೊಳಗೆ ಅಟೆಂಡ್ ಆಗಬೇಕು ಅಂತ ಭಾವನಾ ಅದ.